ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Raam YouTube channel, ನಾನು Ram. So Bigg Boss season ಹನ್ನೆರಡರ ಇವತ್ತಿನ ಆ, ಒಂದು ಪಂಚಾಯತಿ ಅಂದ್ರೆ ಎರಡನೇ ದಿನದ ಪಂಚಾಯತಿ. ನಿನ್ನೆ ಒಂದು ಪಂಚಾಯತಿ ಆಯಿತು. ಸೊ ಅದರ ಮುಂದುವರೆದ ಭಾಗ ಇವತ್ತು ಕಿಚ್ಚನ ಪಂಚಾಯತಿಯಲ್ಲಿ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ, ಭಾಷಾ ಕಿಚ್ಚ ಸುದೀಪ. ಸೊ ಇವತ್ತಿನ ಎಪಿಸೋಡಲ್ಲಿ ಎಲಿಮಿನೇಟ್ ಯಾರು ಆಗ್ಬಹುದು ಅನ್ನೋದು ಎಲ್ಲರಿಗೂ ಕುತೂಹಲವಾಗಿರುತ್ತೆ. ಸೊ ಇಲ್ಲಿ ಒಂದು ಕಡೆಯಿಂದ ನ್ಯೂಸ್ಗಳು ಬರ್ತಾ ಇದೆ. ಸೊ ನ್ಯೂಸಲ್ಲಿ ಹೇಳುವರ ಪ್ರಕಾರ ಇವು ಒಂದು ಜೋಡಿ ಎಲಿಮಿನೇಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಜಂಟಿಗಳಲ್ಲಿ ಒಂದು ಎಲಿಮಿನೇಟ್ ಎಲಿಮಿನೇಷನ್ ಆಗಿದೆ ಅಂತ ಇಲ್ಲಿ ಮಾಹಿತಿ ತಿಳಿದು ಬರ್ತಾ ಇದೆ. ಹಾಗಿದ್ರೆ ಯಾರಾಗಿರ್ಬೋದು ಅನ್ನೋದು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಂದ್ರೆ ನಾನು ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೀನಿ. ಸೊ ಎಸ್, ಏನಪ್ಪಾ ಅಂತಂದ್ರೆ ಈ ಒಂದು ಬಿಗ್ ಬಾಸ್ ಒಂದು ವಾರಗಳ ನಂತರ ಎಲಿಮಿನೇಷನ್ ಆಗಿದ್ದು, ಈ ಎಲಿಮಿನೇಷನ್ ಅಲ್ಲಿ ಈ ಒಂದು ಜೋಡಿ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಆ, ಎಲ್ಲರಿಗಂತೂ ಗೊತ್ತಿರುವಂತ ವಿಷಯ. ಇವರೇ ಹೋಗ್ತಾರೆ ಅನ್ನೋದು ಒಂದು ಏಯ್ಟಿ ಪರ್ಸೆಂಟ್ ಕನ್ಫರ್ಮ್ ಆಗಿತ್ತು. ಸೊ ಆ ಒಂದು ಜೋಡಿನೇ ಈಗ ಎಲಿಮಿನೇಟ್ ಆಗಿದೆ ಅಂತ ನ್ಯೂಸ್ಗಳು ಬರ್ತಾ ಇದೆ. ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಆ, ಗೊತ್ತಿಲ್ಲ. ಬಟ್ ನನಗೇನು ಮೋಸ್ಟ್ಲಿ ಆಗಿರ್ಬೋದು ಕೂಡ ಅನ್ಸುತ್ತೆ, ಆಗಿಲ್ಲದೆ ಇರ್ಬೋದು ಕೂಡ ಅನ್ಸುತ್ತೆ. ಸೊ ಯಾಕಂದ್ರೆ ಈ ಒಂದು ಸೀಸನ್ ಡಿಫ್ರೆಂಟ್ ಆಗಿರೋದ್ರಿಂದ ಇಲ್ಲಿ ಜೋಡಿ ಎಲಿಮಿನೇಟ್ ಕೂಡ ಆಗಿರ್ಬೋದು ಅಥವಾ ಸಿಂಗಲ್ ಎಲಿಮಿ ಎಲಿಮಿನೇಟ್ ಕೂಡ ಆಗಬಹುದು. ಹಾಗೆ ತಂಡಕ್ಕೆ ತಂಡ ಕೂಡ ನೀವು ಇಲ್ಲಿ ಎಲಿಮಿನೇಟ್ ಆಗಿಬಿಟ್ಟು ಮತ್ತೆ ಅರ್ಧ ತಂಡ ರೀ ಎಂಟ್ರಿ ಕೂಡ ಇಲ್ಲಿ ಮಾಡ್ಬೋದು ಅಂತ ಸುದೀಪ್ ಅವರು ಹೇಳಿದ್ದಾರೆ. ಸೊ ಹಾಗೆ ಇಲ್ಲಿ ಆ, ಈ ಒಂದು ಸೀಸನ್ ಅಲ್ಲಿ ನಾವು ತುಂಬಾ ಹಲವಾರು ಟ್ವಿಸ್ಟ್ಗಳನ್ನ ನೋಡಬಹುದು. ಸೊ ಹಾಗೆ ಈ ಒಂದು ಜೋಡಿಯಲ್ಲಿ ಆ ನಮ್ಮ ಒಂದು ಎಲಿಮಿನೇಟ್ ಆಗಿರುವಂತಹ ಜೋಡಿ ಯಾರಂದ್ರೆ ಅಮಿತ್ ಮತ್ತೆ ಕರಿಬಸಪ್ಪ. ಸೊ ಈ ಒಂದು ಜೋಡಿ ಎಲಿಮಿನೇಟ್ ಆಗಿದ್ದಾರೆ ಅಂತ ಆ, ಮಾಹಿತಿಗಳು ಬರ್ತಾ ಇದೆ. ಆ, ಏನಪ್ಪಾ ಹೇಳೋದಂತಂದ್ರೆ ಈ ಎರಡು ಜೋಡಿಗಳು ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ ಜಾಸ್ತಿ. ಮೇನ್ ಆಗಿ ಅಮಿತ್ ಸ್ವಲ್ಪ ಕಾಣಿಸ್ಕೊಳ್ಬೋದಿತ್ತು, ಬಟ್ ಆದ್ರೆ ಜಂಟಿಯಾಗಿ ಹಾಕಿದ್ರು ಹಾಕಿರೋದ್ರಿಂದ ಕರಿಬಸಪ್ಪ ಅವರ ಜೊತೆ ಇರೋದ್ರಿಂದ ಅವರು ಕೂಡ ಇಲ್ಲಿ ಆ, ಸೇರಿ ಅವ್ರದ್ದು ಕೂಡ ಒಂದು ಪರ್ಫಾರ್ಮೆನ್ಸ್ ಕಾಣಲಿಲ್ಲ, ಡೌನ್ ಆಯ್ತು ಅಂತ ಅನಿಸ್ತಾ ಇದೆ. ಸೊ ಜಂಟಿ ಒಂಟಿ ಮಾಡಿರ್ಬೇಕಾದ್ರೆ ಜಂಟಿಗಳಲ್ಲಿ ಆ, ಸ್ವಲ್ಪ ತೊಂದರೆ ಉಂಟಾಯ್ತು. ಒಬ್ರದ್ದು ಇಲ್ಲಿ ಪರ್ಫಾರ್ಮೆನ್ಸ್ ಕಾಣ್ತಾ ಇದ್ರೆ ಇನ್ನೊಬ್ರದ್ದು ಕಾಣ್ತಾ ಇರಲಿಲ್ಲ. ಸೊ ಹಾಗಾಗಿ ಅವ್ರ ಜೊತೆ ಕೂಡಿ ಇವ್ರದ್ದು ಪರ್ಫಾರ್ಮೆನ್ಸ್ ಏನಾಗಿದೆ ಅದು ಕಡಿಮೆಯಾಗಿ ಕಾಣ್ತಾ ಇತ್ತು. ಸೊ ಇವರು ಎಲ್ಲೂ ಕೂಡ ಓಪನ್ ಅಪ್ ಆಗಕ್ಕೆ ಸಿಗ್ತಾ ಇರಲಿಲ್ಲ. ಸೊ ಇದೊಂದು ಎಲ್ಲೋ ಅಮಿತ್ ಅವರಿಗೆ ಸ್ವಲ್ಪ ಮುಳುವಾಯ್ತು ಅಂತ ಅನ್ಸುತ್ತೆ. ಕರಿಬಸಪ್ಪ ಅವರು ಟಾಸ್ಕ್ ಮೊನ್ನೆ ಟಾಸ್ಕ್ ಹಗ್ಗದ ಟಾಸ್ಕ್ ಕೊಟ್ಟಾಗ ಕೂಡ ಅವರು ನ್ಯಾಕ್ಲೆ ಆಡ್ಲಿಲ್ಲ, ಸ್ವಲ್ಪ ಆ, ಬುದ್ಧಿ ಉಪಯೋಗಿಸಿ ಆಡ್ಬೇಕಾಗಿತ್ತು, ಬಟ್ ಆ ರೀತಿ ಆಡ್ಲಿಲ್ಲ. ಸೊ ಅದರಿಂದ ಗೊತ್ತಾಗುತ್ತೆ ಅವರು ಸ್ವಲ್ಪ ಅಲ್ಲಿ ಕನ್ಫ್ಯೂಷನ್ ಆಗಿದ್ರು ಅಂತ. ಸೊ ಅಮಿತ್ ಅವರು ಕೂಡ ಅವ್ರ ಜೊತೆ ಹೋಗ್ಬಿಟ್ಟು ಇಲ್ಲಿ ಓಪನ್ ಅಪ್ ಆಗಕ್ ಆಗ್ಲಿಲ್ಲ. ಸೊ ಆ ಒಂದು ರೀಸನ್ ಇಂದ ಇಲ್ಲಿ ಇವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಇವತ್ತಿನ ಪಂಚಾಯತಿ ನೋಡಿದ್ಮೇಲೆ ನಮಗೆ ಕನ್ಫರ್ಮ್ ಆಗೋದು ಇವರೇ ಎಲಿಮಿನೇಟ್ ಆಗಿದ್ದಾರೆ ಅಂತ. ಸೊ ಎಲಿಮಿನೇಟ್ ಆಗಿರ್ಬೋದು, ಆಗದೇನೆ ಇರ್ಬೋದು. ಬಟ್ ಈ ನ್ಯೂಸ್ಗಳ ಪ್ರಕಾರ ಈ ಒಂದು ಜೋಡಿ ಎಲಿಮಿನೇಟ್ ಆಗಿದೆ ಅಂತ ಮಾಹಿತಿಗಳು ಬರ್ತಾ ಇದೆ. ಸೊ ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಸೊ ನಿಮಗೇನು ಅನ್ಸುತ್ತೆ, ಯಾರು ಎಲಿಮಿನೇಟ್ ಆಗಿರ್ಬೋದು ಅಂತ ಅನ್ಸುತ್ತೆ ಕಮೆಂಟ್ ಮಾಡಿ. ಇವರೇ ಎಲಿಮಿನೇಟ್ ಆಗಿದ್ದು ನಿಮ್ಗೆ ನಿಜ ಅನ್ಸುತ್ತಾ ಅಥವಾ ಸುಳ್ಳು ಅನ್ಸುತ್ತಾ, ಅಥವಾ ಈ ವಾರ ಎಲಿಮಿನೇಷನ್ ಇಲ್ಲ ಅಂತ ಅನ್ಸುತ್ತಾ? ಸೊ ಏನು ಅಂತ ಎಂಬುದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಆ, ನಮಸ್ತೆ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.